ಎಟುಕದ ವಿಷಯವನ್ನು ಮೊಟಕುಗೊಳಿಸಿ ತಟುಕು ಶಬ್ದಗಳಲ್ಲಿ ಹೇಳುವುದೇ ಚುಟುಕು ಎಂಬಂತೆ ಸುಸಂಪನ್ನರಾದ ಶಂಕರ್ ದೇವನೂರವರು ಸಂವಿಧಾನ ಶಿಲ್ಪಿ ಶ್ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬದುಕು ಮತ್ತು ಬವಣೆಗಳನ್ನು ಹಲಸಿನ ಹಣ್ಣಿನಿಂದ ತೊಳೆಗಳನ್ನು ಬಿಡಿಸಿ ಸವಿಯಲು ಕೊಟ್ಟಂತೆ ಎಳೆ ಎಳೆಯಾಗಿ ಬಿಚ್ಚಿಟ್ಟ ನುಡಿಗಳು ಹೇಗಿವೆ ಅಂದರೆ, ಇದಕ್ಕಿಂತಲೂ ಸರಳವಾಗಿ ಸುಲಭವಾಗಿ ಹೇಳಲು ಸಾಧ್ಯವಿಲ್ಲ ಎಂಬುದಂತೂ ಸತ್ಯ. ನಾವು ವಿಷಯವನ್ನು ಸರಳವಾಗಿ ತಿಳಿದುಕೊಳ್ಳಬಹುದು, ಆದರೆ ಅದನ್ನು ಇನ್ನೊಬ್ಬರ ಹೃದಯದ ಕದ ತಟ್ಟುವಂತೆ ಹೇಳುವುದು ಸರಳವಲ್ಲ. ಜ್ಞಾನದ ಕುಸುಮ ಅರಳಿಸುವವರು ವಿರಳ. ತನ್ನ ಮೈ ತಾನೇ ಸುಟ್ಟುಕೊಂಡು ಅನ್ಯರಿಗೆ ಬೆಳಕು ನೀಡಿ ಮೇಣದ ಬತ್ತಿಯಂತೆ ಕರಗಿದ ಅಂಬೇಡ್ಕರ್ ಅವರ ಚಿಂತನೆಗಳನ್ನು ಕೇಳುಗರ ಹೃದಯ ಮೆದುಳುಗಳಿಗೆ ತುಂಬುವ ಇವರ ಕಾರ್ಯ ಶ್ಲಾಘನೀಯವಾದದ್ದು. ಸಕ್ಕರೆ ಸಿಹಿ ತಿಂದವರಿಗೇ ಗೊತ್ತು, ಮಿಕ್ಕವರಿಗೆಲ್ಲ ಅದನ್ನು ತಿಳಿಯುವ ತಾಕತ್ತು. ಶರಣ ಸಂಸ್ಕೃತಿ ಇವರ ನುಡಿಗಳನ್ನು ಆಲಿಸಿರಿ, ಪಾಲಿಸಿರಿ, ಹೆಚ್ಚು ಹೆಚ್ಚು ಪ್ರಚಾರಗೊಳಿಸಿರಿ, ಕೇಳುಗರ ಮೆದುಳು ಮಗ್ಗುಗಳನ್ನು ಅರಳಿಸಿರಿ. ಬುದ್ಧ, ಬಸವ, ಭೀಮರ ಸಿದ್ಧಾಂತಗಳನ್ನು ಪಾಲಿಸಲು ಬದ್ಧರಾಗಿರಿ. ಈ ಸಮಯದಲ್ಲಿ ನನ್ನ ರಚನೆಯ ವಚನವೊಂದನ್ನು ಹೇಳಲೇಬೇಕು. ಭೂದಾನ, ಶ್ರಮದಾನ, ಚಿನ್ನದಾನ, ರಕ್ತದಾನ, ವಿಧ ವಿಧ ದಾನ, ಇವೆಲ್ಲವುಗಳಿಗಿಂತಲೂ ಮಿಗಿಲಾದುದೇ ಅಂಬೇಡ್ಕರ್ರು ಕೊಟ್ಟ ಸಂವಿಧಾನ. ಇದೆಲ್ಲರಿಗೂ ಸರಿ ಸಮಾನ. ನಮ್ಮೆಲ್ಲರ ಏಳಿಗೆಗಾಗಿಯೇ ಈ ಮಹಾತ್ಮರ ಜನನ. ಶಿವ ಶಿವ ಕುಡದರ ಹಾಳ ಶ್ರೀ ವೀರ ಬಸವೇಶ್ವರ. ಬುದ್ಧ, ಬಸವ, ಅಂಬೇಡ್ಕರಿಗೆ ಜಯವಾಗಲಿ.
ನಮಸ್ಕಾರ. ಮಹಾನ್ ಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಇಪ್ಪತ್ನಾಲ್ಕನೆಯ ದಿನಾಚರಣೆಯನ್ನು ದೇಶ ಸಡಗರ ಸಂಭ್ರಮದಿಂದ ಆಚರಿಸಿದೆ. ನಾವು ಕೂಡ ಇವತ್ತು ಇಲ್ಲಿ ಆಚರಿಸ್ತಾ ಇದ್ದೇವೆ. ಜ್ಯೋತಿ ಅಂತಕ್ಕಂಥದ್ದು ನಮ್ಮ ಸಂಸ್ಕೃತಿಯ, ನಮ್ಮ ಪರಂಪರೆಯ ಅರಿವಿನ ಸಂಕೇತ, ಹಾಗೆಯೇ ಜ್ಞಾನದ ಪ್ರತೀಕ ಕೂಡ. ಇದನ್ನು ನಾವು ಉಳಿಸ್ಕೊಳ್ಬೇಕಾಗಿದೆ. ಯಾಕೆ ಈ ದಿನಾಚರಣೆ, ಯಾಕೆ ಈ ಸ್ಮರಣೆ? ಚಿಂತಕರಾದಂಥ ಶಿವಪ್ಪ ಅವರು ಒಂದು ಸಣ್ಣ ಕವಿತೆಯಲ್ಲಿ ಹೇಳ್ತಾರೆ, ಯಾರ ನೆನೆದರೆ ಮನ ಹಿಮಗಿರಿಯ ಜಲದಂತೆ ತಿಳಿಯಾಗಿ ಹಗುರಾಗಿ ಶಾಂತವಾಗುವುದು, ತಲೆಬಾಗು ಆ ಹಿರಿಯ ಚೇತನದಿ ಬದುಕು ಭವ್ಯತೆಯೇ ಮುದ್ದುರಾಮ. ಯಾರನ್ನು ನಾನು ಸ್ಮರಿಸ್ಕೊಂಡ್ರೆ ನನ್ನ ಮನಸ್ಸು ಹಿಮಗಿರಿಯ ಜಲದಂತೆ ನಿರ್ಮಲವಾಗ್ತದೋ, ತಿಳಿಯಾಗ್ತದೋ ಅಂಥ ಚೇತನಗಳನ್ನು ನಾವು ಸ್ಮರಿಸ್ಕೊಳ್ಬೇಕಾಗಿದೆ. ಆತ್ಮೀಯರೇ, ಮಾನವ ಜನ್ಮ ನೂರು ವರ್ಷ ಬದುಕುವುದರಲ್ಲಿ ಸಾರ್ಥಕ ಆಗಲ್ಲ. ದೀರ್ಘಕಾಲ ಬದುಕುವುದು ಮನುಷ್ಯನ ಸಾರ್ಥಕತೆಯಲ್ಲ. ಯಾರಿಗಾಗಿ ನಾನು ಬದುಕಿದ್ದೇನೆ, ಯಾವ ಸೇವೆಯನ್ನು ಮಾಡಿದ್ದೇನೆ ಎನ್ನುವ ನಿದರ್ಶನದ ಮೇಲೆ ಬದುಕು ಸಾರ್ಥಕ ಆಗತ್ತೆ. ಬದುಕು ಪ್ರದರ್ಶನವಾಗಬಾರದು, ಬದುಕು ನಿದರ್ಶನವಾಗಬಾರದು. ಅಂಥ ನಿದರ್ಶನದ ಪ್ರತೀಕವೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾವ ತತ್ವಗಳಿಗೋಸ್ಕರ ತಮ್ಮ ಜೀವನವನ್ನು ಮುಡುಪಾಗಿಟ್ಟರೋ, ಯಾವ ಮೌಲ್ಯಗಳ ಅನುಷ್ಠಾನಕ್ಕಾಗಿ ತಮ್ಮ ಬದುಕನ್ನು ಹೋರಾಟಕ್ಕಿಟ್ಟರೋ, ಅವರು ನಂಬಿ ನಡೆದ ಯಾವ ಮೌಲ್ಯಗಳು, ಯಾವ ಚಿಂತನೆಗಳು, ಯಾವ ತತ್ವಗಳು ನಮ್ಮ ಬದುಕನ್ನು ಪ್ರಭಾವಿಸಿವೆ, ಅವರ ಸಾಧನೆಗಳನ್ನು, ಅವರ ಸಂದೇಶಗಳನ್ನು, ಅವರ ಚಿಂತನೆಗಳನ್ನು ನನ್ನ ವೈಯಕ್ತಿಕ ಬದುಕಿನಲ್ಲಿ ಎಷ್ಟರ ಮಟ್ಟಿಗೆ ಅಳವಡಿಸಿಕೊಳ್ಳುವುದರ ಮುಖಾಂತರ ಆ ದಾರ್ಶನಿಕರಿಗೆ ನಾವು ಗೌರವವನ್ನು ಕೊಡ್ತಾ ಇದ್ದೇವೆ ಎನ್ನುವಂಥದ್ದು ಕೂಡ ಈ ಸಂದರ್ಭದ ಆತ್ಮಾವಲೋಕನ ಅಂತ ನಾವು ಪರಿಭಾವಿಸಬೇಕಾಗಿದೆ. ಭಾರತದ ಸಾಂಸ್ಕೃತಿಕ ಇತಿಹಾಸದಲ್ಲಿ ಕತ್ತಲೆಯನ್ನು ದೂರೀಕರಿಸಿ ಅರಿವಿನ ಸೊಡರನ್ನು ಕೊಟ್ಟಂತಹ ಚೇತನರು ಅಂದರೆ ಬುದ್ಧ, ಬಸವ, ಅಂಬೇಡ್ಕರ್. ಈ ದೇಶದ ಸಮಾನತೆಗಾಗಿ, ಈ ದೇಶದ ಸಹೋದರತೆಗಾಗಿ ವಿಭಿನ್ನ ಕಾಲಘಟ್ಟದಲ್ಲಿ ತಮ್ಮದೇ ಆದಂಥ ಒಂದು ಚಳುವಳಿಯನ್ನು ರೂಪಿಸಿ ಜನಮನದ ಅಂತರಾಳದಲ್ಲಿ ಹಸಿರಾಗಿರುವವರು ಅಂದರೆ ಬುದ್ಧ, ಬಸವ, ಅಂಬೇಡ್ಕರ್. ಭಾರತದ ರಾಜಕೀಯ, ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅಚ್ಚಳಿಯದ ಧ್ರುವತಾರೆ. ಮಾನವೀಯ ದುಃಖವನ್ನು ಆಳವಾಗಿ ಚಿಂತಿಸಿ, ತಾತ್ವಿಕವಾಗಿ ಸಂಶೋಧಿಸಿ, ಅನ್ವೇಷಿಸಿ ಅದರ ಪರಿಹಾರದ ಕಾರ್ಯಪ್ರಣಾಳಿಯನ್ನು ರೂಪಿಸಿದ ಚೇತನ ಇದ್ದರೆ ಡಾಕ್ಟರ್ ಅಂಬೇಡ್ಕರ್. ಭಾರತ ಸ್ವತಂತ್ರವಾದರಷ್ಟೇ ಸಾಲದು, ಭರತ ಖಂಡದಲ್ಲಿ ಜನಿಸಿದ ಪ್ರತಿಯೊಬ್ಬರಿಗೂ ಕೂಡ ಶೈಕ್ಷಣಿಕ, ರಾಜಕೀಯ, ಆರ್ಥಿಕ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಸಮಾನ ಹಕ್ಕುಳ್ಳವರಾಗಬೇಕೆಂಬ ದೃಢ ಸಂಕಲ್ಪದಿಂದ ಸರ್ವಕಾಲಿಕ ಸಾಮಾಜಿಕ ನ್ಯಾಯಕ್ಕೆ ಒತ್ತು ನೀಡುವಂಥ ಸಂವಿಧಾನವನ್ನು ಈ ಜಗತ್ತಿಗೆ ಕೊಟ್ಟಂಥವರು ಡಾಕ್ಟರ್ ಅಂಬೇಡ್ಕರ್. ಅವರ ಬಾಲ್ಯ, ಅವರ ನೋವುಗಳನ್ನು ನಾನು ಇಲ್ಲಿ ಪ್ರಸ್ತಾಪಿಸಲ್ಲ. ಅವರ ಬದುಕೇ ಒಂದು ಪವಾಡ. ರ ಒಂದು ಕಾವ್ಯದಲ್ಲಿ ಅಗ್ಗಳನ ರತ್ನಪ್ರಭಾ ಪುರಾಣದಲ್ಲಿ ಅಗ್ಗಳನ ಕವಿ ಒಂದು ಕಡೆ ಹೇಳ್ತಾನೆ, ಕುತ್ತಂ ಬಿಟ್ಟೊಡೆ ಪಗೆ ಬೆಂಬತ್ತುವನ್ ಅವನು ಹುಳಿಯೇ ಕೊಲ್ವು ದಹಿಯದು ಮುಂತಪ್ಪಿತ್ತೇನ್ ಪೊಡೆವುದು ಬರಸಿಡಿಲ್ಲಂತ. ಅಂದರೆ ಇನ್ನೇನು ರೋಗ ವಾಸಿಯಾಯ್ತು ಅಂದಾಗ ಶತ್ರುವಾದವನು ಖಡ್ಗದಲ್ಲಿ ಇರಿಯೋದಕ್ಕೆ ಬರ್ತದೆ. ಅವನನ್ನು ತಪ್ಪಿಸ್ಕೊಂಡು ದಾಟುವಾಗ ಹಾವು ಕಡಿತದೆ, ಅದನ್ನು ದಾಟುವಾಗ ನೆತ್ತಿಯ ಮೇಲೆ ಬರಸಿಡಲು ಬರ್ತದೆ. ಅಂಬೇಡ್ಕರ್ ಅವರ ಬದುಕು ಕೂಡ ಕಷ್ಟದ ಸರಮಾಲೆಯನ್ನು ಒದ್ದಂಥವರು. ಅಂಬೇಡ್ಕರ್ ಅವರನ್ನು ನಾವು ಮಹಾನ್ ಮೇಧಾವಿ ಅಂತ ನಾವು ಹೇಳಬೇಕಾದಿಲ್ಲ. ನಿಕೋಲಸ್ ಬೇವರ್ಲಿ ಎನ್ನುವ ಪಾಶ್ಚಿಮಾತ್ಯ ಚಿಂತಕ the verdict on India ಅನ್ನುವಂಥ ಕೃತಿಯಲ್ಲಿ ಒಂದು ಮಾತನ್ನು ಹೇಳ್ತಾನೆ. ಇಡೀ ಪ್ರಪಂಚದಲ್ಲಿ ಐದು ಜನ ಘನ ವಿದ್ವಾಂಸರನ್ನು ನೀವು ಗುರುತಿಸುವುದಾದರೆ ಅದರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರು.
ಆತ ಮುಂದುವರೆದು ಹೇಳ್ತಾನೆ, ಜಗತ್ತಿನ ಯಾವುದೇ ಪ್ರತಿಷ್ಠಿತ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾಗುವ ಅರ್ಹತೆ ಮತ್ತು ಯೋಗ್ಯತೆ ಇದ್ದರೆ ಅದು ಅಂಬೇಡ್ಕರ್ ಅವರಲ್ಲಿ. ಭಾರತೀಯರಾದಂಥ ನಾವುಗಳು ಅಂಬೇಡ್ಕರ್ ಅವರ ಚಿಂತನೆಯನ್ನು, ಅವರ ವಿಚಾರಧಾರೆಯನ್ನು ಇನ್ನೂ ಪೂರ್ಣ ಮಟ್ಟದಲ್ಲಿ ಅರಿಯದೆ ಹೋಗಿರುವುದು ಈ ದೇಶದ ಒಂದು ದೊಡ್ಡ ದುರಂತ. ಅಂಬೇಡ್ಕರ್ ಅವರ ವೈಚಾರಿಕ ನೆಲೆಗಟ್ಟಿನಲ್ಲಿ ಸಂತ ಕಬೀರರ ಒಂದು ತಾತ್ವಿಕ ಚಿಂತನೆ, ಬುದ್ಧನ ನಿರ್ವಿಕಾರ ತತ್ವವೂ ಕೂಡ ಬೆಳೆಸಿಕೊಂಡಿವೆ. ಆತ್ಮೀಯರೇ, ಪಾಶ್ಚಿಮಾತ್ಯ ಚಿಂತ ಚಿಂತಕರ ದೃಷ್ಟಿಯಲ್ಲಿ ಅಂಬೇಡ್ಕರ್ ಎಲ್ಲವನ್ನೂ ಮನಗೊಂಡಂಥ ಒಂದು ಜ್ಞಾನಿ. ಅಂಬೇಡ್ಕರ್ ಅವರನ್ನು ನೀವು ಅರ್ಥ ಮಾಡ್ಕೋಬೇಕು ಅಂದರೆ ಪಾಶ್ಚಿಮಾತ್ಯ ಚಿಂತಕರು ಬರೆದಂಥ ಪುಸ್ತಕಗಳನ್ನು ನೀವು ಅಧ್ಯಯನ ಮಾಡಬೇಕಾಗತ್ತೆ. ಇದು ಬಹಳಷ್ಟು ಮುಖ್ಯವಾದಂಥದ್ದು. ಆ ದೇಶಗಳಲ್ಲಿ ನಮ್ಮ ಎಂ ಡಿ ಸಾಹೇಬರು ಹೇಳುವಾಗೆ ಹಲವಾರು ಪದವಿಗಳನ್ನು ಪಡೆದಂಥ ಅಂಬೇಡ್ಕರ್ ಈ ದೇಶದ ಜಾತಿ ಮತ್ತು ಉಗಮದ ಕುರಿತು ವೈಜ್ಞಾನಿಕ ಪ್ರಬಂಧವನ್ನು ಮಂಡಿಸ್ತಾರೆ. ಅಂಬೇಡ್ಕರ್ ದಲಿತರನ್ನ ಕುರಿತು ಚಿಂತನೆಯನ್ನು ಮಾಡಿದ್ದಾರೆಯೇ ಅಥವಾ ದಲಿತರನ್ನು ಕೇಂದ್ರವಾಗಿಟ್ಟುಕೊಂಡು ಈ ದೇಶದ ಸಮಗ್ರ ಚಿಂತನೆ ಮಾಡಿದ್ದೇನೆ ಅನ್ನುವುದು ಕೂಡ ನಮ್ಮ ಮುಂದಿರ್ತಕ್ಕಂಥ ಪ್ರಶ್ನೆ. ದೇಶ ಅಂದರೆ ಏನು? ಭಾರತ ಬಹಳ ದೊಡ್ಡ ದೇಶ. ಇಲ್ಲ ವಿವಿಧ ಸಂಸ್ಕೃತಿಯ ವಿವಿಧ ಪರಂಪರೆಯ ಜನ ಸಾವಿರಾರು ವರ್ಷಗಳಿಂದ ಆಶ್ರಯವನ್ನು ಪಡೆದು ತಾವೂ ಕೂಡ ಬದುಕಿದ್ದಾರೆ, ಈ ದೇಶದ ಸಂಸ್ಕೃತಿಯನ್ನು ಕಟ್ಟಿದ್ದಾರೆ. ದೇಶ ಅಂತ ವಿಚಾರ ಮಾಡುವಾಗ ಇಲ್ಲಿ ವಾಸಿಸುವಂಥ ಪ್ರತಿಯೊಬ್ಬರೂ ಕೂಡ ಗೌರವದಿಂದ ಬಾಳುವಂಥ, ಮಾನದಿಂದ ಬಾಳುವಂಥ ಒಂದು ವಾತಾವರಣ ನಿರ್ಮಾಣ ಆಗಬೇಕಾಗಿತ್ತು. ಆದರೆ ದಲಿತರನ್ನು ನಾಯಿ ಪಶುಗಳಿಗಿಂತೂ ಕೂಡ ಕಡಿಯುವಂಥ ವ್ಯವಸ್ಥೆ ಇಲ್ಲಿ ನಿರ್ಮಾಣ ಆಯಿತು. ಅಂಬೇಡ್ಕರ್ ದಲಿತರನ್ನು ಕೇಂದ್ರವಾಗಿಟ್ಟುಕೊಂಡು ಇಡೀ ಜಗತ್ತನ್ನು, ಈ ದೇಶದ ಸಾಂಸ್ಕೃತಿಕ ಇತಿಹಾಸವನ್ನು ಅವರು ಅವಲೋಕನ ಮಾಡ್ತಾರೆ. ಅವರು ಒಂದು ನೊಂದಂಥ ಸಮುದಾಯಕ್ಕೆ ಏನು ಹೇಳೋದು ಅಂದರೆ, ನಿಮ್ಮ ದಾಸ್ಯವನ್ನು, ನಿಮ್ಮ ಅವಮಾನವನ್ನು, ನಿಮ್ಮ ನೋವನ್ನು ಹೋಗಲಾಡಿಸಲು ಬೇಕಾದಂಥ ಒಂದು ಅಸ್ತ್ರ ಅಂದರೆ ಶಿಕ್ಷಣ. ಶಿಕ್ಷಣ ಇಲ್ಲದೇ ನಾವು ಸುಧಾರಿಸೋಕ್ಕೆ ಸಾಧ್ಯ ಇಲ್ಲ. ಆ ಒಂದು ಶಿಕ್ಷಣ ಅಂತಕ್ಕಂಥದ್ದು ಅಂಬೇಡ್ಕರ್ ಅವರ ದೃಷ್ಟಿಯಲ್ಲಿ ಒಂದು ಸಮಾಜವನ್ನು ಜ್ಞಾನದ ಕಡೆಗೆ ಸಾಗಿಸುವಂಥ ಒಂದು ಮಾನವೀಯ ಬೆಳಕಾಗಬೇಕು. ಆದರೆ ಇವತ್ತು ಶಿಕ್ಷಣವನ್ನು ನಾವು ಎಷ್ಟು ಅರ್ಥೈಸ್ಕೊಂಡಿದ್ದೀವಿ ಅಂದರೆ, ಸಂಪತ್ತನ್ನು ಸಂಗ್ರಹಿಸುವ ನಿಟ್ಟಿನಲ್ಲಿ ನಾವು ತೊಡಕೊಂಡಿರೋದಿದೆಯಲ್ಲ, ಇದೇ ಜಗತ್ತಿನ ದೊಡ್ಡ ದುರಂತ. ಮಾನವನ ನಾಗರಿಕತೆಯ ಇತಿಹಾಸವನ್ನು ಹತ್ತು ಸಂಪುಟಗಳಲ್ಲಿ ಬರೆದಂಥ will Durant education ಅನ್ನೋದ್ರಲ್ಲಿ ಒಂದು ಮಾತನ್ನು ಹೇಳ್ತಾನೆ, education is the transmission of civilisation. ಶಿಕ್ಷಣ ಅಂತಕ್ಕಂಥದ್ದು ನಾಗರಿಕತೆಯ ಅವಿಚ್ಛಿನ್ನ ಪ್ರವಾಹ ಅನ್ನುವಂಥ ದೃಷ್ಟಿಯನ್ನು ಅಂಬೇಡ್ಕರ್ ಹೊಂದಿದ್ರು. ಅವ್ರು ಅಂದ್ಕೋತಾರೆ, ಶಿಕ್ಷಣ ಇಲ್ಲದೆ ಇರೋದ್ರಿಂದ ಬುದ್ಧಿ ನಾಶ ಆಗ್ತದೆ, ಬುದ್ಧಿ ಇಲ್ಲದ್ರಿಂದ ನೈತಿಕತೆ ನಾಶ ಆಗ್ತದೆ, ನೈತಿಕತೆ ಇಲ್ಲದ್ರಿಂದ ಕ್ರಿಯಾಶೀಲತೆ ನಾಶ ಆಗ್ತದೆ. ಯಾವಾಗ ಕ್ರಿಯಾಶೀಲತೆ ಇರೋದಿಲ್ವೋ ಅವನು ಮೌಢ್ಯಕ್ಕೆ ದಾಸನಾಗ್ತಾನೆ. ಈ ಎಲ್ಲ ಅವನತಿಗಳ ಮೂಲ ಶಿಕ್ಷಣ ಇಲ್ಲದೆ ಇರುವುದು ಅನ್ನುವುದನ್ನು ಮನಗಾಣ್ತಾರೆ.
ಇದು ಬಹಳಷ್ಟು ಮುಖ್ಯವಾದದ್ದು. ಯಾಕಂದರೆ ಇವತ್ತು ಸರ್ಕಾರ ಶಿಕ್ಷಣವನ್ನು ಒಂದು ರಾಷ್ಟ್ರೀಯ ಬಂಡವಾಳವನ್ನು ಮಾಡಿಕೊಂಡಿರೋದು ಕೂಡ ಅಂಬೇಡ್ಕರ್ ಅವರ ಒಂದು ದೂರಗಾಮಿತನ ಮತ್ತು ದೂರದರ್ಶಿತ್ವಕ್ಕೆ ಒಂದು ನಿದರ್ಶನ. ಅವರ ತ್ರಿವಳಿ ಮಂತ್ರಿಗಳಲ್ಲಿ ಶಿಕ್ಷಣ, ಸಂಘಟನೆ, ಹೋರಾಟ ಮೊದಲಿಗೆ ಪ್ರಾಶಸ್ತ್ಯ ಕೊಟ್ಟದ್ದಂಥದ್ದು ಶಿಕ್ಷಣ ಅನ್ನುವಂಥದ್ದನ್ನು ಅರ್ಥೈಸಿಕೊಳ್ಬೇಕಾಗಿದೆ. ಆತ್ಮೀಯರೇ, ಈ ದೇಶದ ಸಂವಿಧಾನವನ್ನು ಪ್ರಜಾಪ್ರಭುತ್ವದ ಮುಖ್ಯ ಪ್ರಮುಖ ಆಶಯದ ಭೂಮಿಕೆಯಾಗಿ ಈ ಸಂವಿಧಾನ ಹೊರಬಂದಿದೆ. ಸಂವಿಧಾನ ರಚನೆಯ ಕರಡು ಸಮಿತಿಯಲ್ಲಿ ಸುಮಾರು ಮುನ್ನೂರು ಅರವತ್ತು ಜನ ಬೇರೆ ಬೇರೆ ಭಾಗಗಳಿಂದ ಚಿಂತಕರು ಬಂದಾಗ ಈ ದೇಶವನ್ನು, ಸ್ವತಂತ್ರ ಭಾರತವನ್ನು ಮುನ್ನಡೆಸುವಂಥ ಸೂತ್ರವನ್ನು ಯಾರ ಕೈಲಿ ಕೊಟ್ಟು ಬರೆಸಬೇಕು, ಅದಕ್ಕೆ ಪಾಂಡಿತ್ಯ ಪಡೆದಂಥವರು ಯಾರು ಎನ್ನುವಂಥ ಪ್ರಶ್ನೆ ಉದ್ಭವವಾದಾಗ ಕೆಲವರು ಹೇಳ್ತಾರೆ, ಇಂಗ್ಲೆಂಡಿನ ಮಹಾನ್ ಚಿಂತಕ ಜನ್ನರವರಿಂದ ಬರೆಸ್ಬೋದು. ಮತ್ತೆ ಅಲ್ಲಿ ಗೊಂದಲ ಸೃಷ್ಟಿಯಾಗುತ್ತೆ. ಈ ದೇಶದ ಸಂಸ್ಕೃತಿಯನ್ನು, ಈ ದೇಶದ ಒಳನೋಟವನ್ನು, ಅಂತರಾಳವನ್ನು ಬಲ್ಲಂಥವರು ಮಾತ್ರ ಇದನ್ನು ಬರೆಸಬೇಕು ಅಂದಾಗ ಆ ತುಂಬಿದ ಸಭೆಯಲ್ಲಿ ಬಾಬು ರಾಜೇಂದ್ರ ಪ್ರಸಾದ್ ಅವರು ಒಂದು ಮಾತನ್ನು ಹೇಳ್ತಾರೆ. ಅದು ಅವರ ಭಾಷಣ ಅಲ್ಲ, ನಾನು ಶಾಸನ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ, I have never seen in this great hall a man who is capable of shouldering the greatest responsibility of framing the constitution to the future of India, who is none other than Doctor Baba Saheb Ambedkar, the tower personality in the history of social justice. He was a seer with a rare vision and a man of action and social dynamic. ಎಂಥ ಮೌಲಿಕ ಚಿಂತನೆಯನ್ನು ಅವರು ಮಾಡಿದರು. ಕರಡು ಸಮಿತಿಯನ್ನು ರಚಿಸಿ ಸಂವಿಧಾನವನ್ನು ತಯಾರು ಮಾಡಿದಾಗ ಅವರೊಂದು ಹೇಳ್ತಾರೆ, ಈ ಸಂವಿಧಾನ ಪ್ರತ್ಯಕ್ಷ ರೂಪಕ್ಕೆ ಹಿಡಿಯುವಂಥದ್ದು. ಯುದ್ಧ ಕಾಲದಲ್ಲಿ, ಶಾಂತಿಯ ಕಾಲದಲ್ಲಿ ಈ ದೇಶವನ್ನು ಏಕಸೂತ್ರದಲ್ಲಿ ಹಿಡಿಯುವ ಸಾಮರ್ಥ್ಯ ಸಂವಿಧಾನಕ್ಕಿದೆ. ಸಂವಿಧಾನದ ಆಶಯಗಳು ನ್ಯಾಯಾಚರಣೆಯ ಸಾಗದಿದ್ದಲ್ಲಿ ಅದರ ದೋಷ ಇರೋದು ಸಂವಿಧಾನದಲ್ಲ, ಕಾರ್ಯಾಚರಣೆ ಮಾಡುವವರ ಮೇಲೆ. ಸ ಇದು ಸತ್ಯ. ಇದು ಸಂವಿಧಾನದ ಆಶಯಗಳನ್ನು ಅಂದೇ ನಾವು ಪ್ರಕಟ ಬಂಡ್ ಮಾಡಿದರೆ, ಯಶಸ್ವಿಯಾಗಿ ಜಾರಿಗೊಳಿಸಿದ್ದೆ ಆದರೆ ಬಹುಶಃ ದೇಶದಲ್ಲಿ ಇಷ್ಟೊಂದು ಅಸಮಾನತೆಯನ್ನು, ಇಷ್ಟೊಂದು ವೈಪರೀತ್ಯವನ್ನು ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಈ ವ್ಯವಸ್ಥೆಗೆ ಬೇಸತ್ತ ಅಂಬೇಡ್ಕರ್ ಬುದ್ಧ ಧರ್ಮಕ್ಕೆ ಶರಣಾಗ್ತಾರೆ. ಬುದ್ಧ ಜಗತ್ತು ಕಂಡಂತಹ ದಾರ್ಶನಿಕ. ಬುದ್ಧನ ವಿಚಾರಧಾರೆ ಯಾವುದೇ ಅತಿರೇಕದ ಎಳೆದಾಟಕ್ಕೂ ನಿಲುಕದೆ ಬಯಲಗಾಳಿಯ ಪರಿಮಳದಂತೆ ಅಂಬೇಡ್ಕರ್ ಅವರನ್ನು ಕೇಂದ್ರೀಕರಿಸ್ತದೆ. ಪತ್ರಕರ್ತರವರನ್ನ ಪ್ರಶ್ನೆ ಮಾಡ್ತಾರೆ, ನಿಮ್ಮ ಕಟ್ಟಕಡೆಯ ಸಂದೇಶ ಏನು ಅಂತ. ಅವರು ಮೌನವಾಗ್ತಾರೆ. ಅವರು ಹೇಳ್ತಾರೆ, ಕಷ್ಟಪಟ್ಟು ಬೈಯುವವರ ನಡುವೆ ನಾನು ಅನುಭವಿಸಿದ ಯಾತನೆಗಳಿಗೆ ಲೆಕ್ಕ ಇಲ್ಲ. ಅವಮಾನದ ನಡುವೆ, ನೋವುಗಳ ನಡುವೆ ಈ ರಥವನ್ನು ನಾನು ನಿಲ್ಲಿಸಿದ್ದೇನೆ. ಮಾನವೀಯವಾದಂಥವರು ಈ ರಥವನ್ನು ಮುಂದೆ ನೂಕಲಿ, ನೂಕಲಿಲ್ಲ ಅಂದರೆ ಅದು ಅಲ್ಲೇ ಇರಲಿ, ಹಿಂದಕ್ಕೆ ನೂಕುವ ಪ್ರಯತ್ನವನ್ನು ಮಾಡಬೇಕಾಗಿಲ್ಲ. ಶಿಕ್ಷಣ, ಸಂಘಟನೆ, ಹೋರಾಟದ ಮುಖಾಂತರ ನಿಮ್ಮ ಹಕ್ಕುಗಳನ್ನು ಪಡೆದುಕೊಳ್ಳಿ.
ನಿಮ್ಮ ಸಮೀಪದವರಿಗೆ, ಪರಿಚಿತರಿಗೆ ವಿದ್ಯೆಯ ಮಹತ್ವವನ್ನು ಕುರಿತು ಬೋಧಿಸಿ ಅವರನ್ನು ವಿದ್ಯಾವಂತರಾಗಿ ಮಾಡಿ ಎನ್ನುವಂತ ಹೇಳಿ ಕಂಬನಿಯನ್ನು ಮಿಡಿತಾರೆ. ಆತ್ಮೀಯರೇ, ಅಂಬೇಡ್ಕರ್ ಇಲ್ಲ ಇಲ್ಲ ಅಂದರೆ ಅವರ ದೇಹ ಮಾತ್ರ, ಅವರು ಹೊತ್ತಿಸಿದ ಬೆಳಕು ನೊಂದಂಥವರ ಬದುಕಿನಲ್ಲಿ ಸದಾ ಬೆಳಗ್ತಾ ಇದೆ. ಯಾಕೆಂದರೆ ಇತಿಹಾಸವನ್ನು ನೋಡಿದ್ರೆ ಕೋಟ್ಯಾಂತರ ಮಂದಿ ಬಂದರು, ಕೋಟ್ಯಾಂತರ ಮಂದಿ ಹೋದರು, ಆದರೆ ಇತಿಹಾಸವನ್ನು ಸೃಷ್ಟಿಸಿದವರು ಕೆಲವೇ ಮಂದಿ. ಅದರಿಂದ ಮಿತ್ರ ಚಿದಾನಂದ ಕೀರ್ತಿ ಒಂದನ್ನು ಹೇಳ್ತಾನೆ, ಜೀವ ಹೋಗುವ ಈ ದೇಹ, ನಾಶವಾಗುವ ಈ ಸಂಪತ್ತು, ಮಾಸಿ ಹೋಗುವ ಈ ಸೌಂದರ್ಯ, ಈ ಮೂರು ದಿನದ ಬಾಳಿನಲ್ಲಿ ನೀನು ಸೋಸಿ ನೋಡಿದಾಗ ನೀ ಕೊಟ್ಟ ಪ್ರೀತಿ, ಕರುಣೆ, ಸೇವೆ ಉಳಿಯುವುದು ಅದೊಂದೇ. ಈ ಕಡೆಗೆ ಅದು ಅಂಬೇಡ್ಕರ್ ಅವರ ಸಿದ್ಧಾಂತವೂ ಕೂಡ. ಅವರು ಒಂದು ಕಡೆ ಹೇಳ್ತಾರೆ, ಶೇಖ್ ಶಾದಿಯನ್ನು ಉಲ್ಲೇಖಿಸ್ತಾರೆ, ತಬ್ಬಲಿಯಾದಂತಹ ಮಗು ನಿನ್ನ ಎದುರಿಗಿದ್ದಾಗ ನಿನ್ನ ಮಗುವಿಗೆ ಮುತ್ತು ಕೊಡುವ ಪ್ರಯತ್ನವನ್ನು ಮಾಡಬೇಡ ಎನ್ನುವ ಭಾವದ ಆಶಯವೇ ಅಂಬೇಡ್ಕರ್ ಅವರ ಧ್ಯೇಯ ಆಗಿತ್ತು. ಆತ್ಮೀಯರೇ, ನಾವು ಹುಟ್ಟಿದ್ದೇವೆ ನಿಜ, ನಾವು ಸಾಯ್ತೇವೆ, ಬಂದಿರುವುದು ಕೂಡ ಸತ್ಯ, ಹೋಗುವುದು ಕೂಡ ಸತ್ಯ. ಆದರೆ ಬಂದು ಹೋಗುವ ನಡುವೆ ನಾವು ಮಾಡುವ ಕಾಯಕ ಇದೆಯಲ್ಲ, ಕೆಲಸ ಇದೆಯಲ್ಲ, ಒಂದಿಷ್ಟು ಬೆಳಕು ಕೊಟ್ಟದ್ದೇ ಆದರೆ. ಯಾಕೆಂದರೆ ಈ ಜೀವನ ಗಾಳಿಲಿಟ್ಟದ ದೀಪ ಇದ್ದಾಗೆ, ಎಷ್ಟೊತ್ತು ಉರಿತದೋ ಗೊತ್ತಿಲ್ಲ, ಹಾರದಂತೂ ಸತ್ಯ. ಹಾರುವ ಮುನ್ನ ಒಂದಿಷ್ಟು ಬೆಳಕು ಬಿಟ್ಟು ಹೋಗೋಣ ಅನ್ನುವುದೇ ಅಂಬೇಡ್ಕರ್ ಅವರ ಒಂದು ಅರ್ಥವಂತಿಕೆ ಅಂತ ಭಾವಿಸ್ತಾ ಅವರ ಚಿಂತನೆಗಳನ್ನು, ಅಂಬೇಡ್ಕರ್ ಒಂದು ಜಾತಿಗೆ ಸೀಮಿತ ಅಲ್ಲ, ಒಂದು ವರ್ಗಕ್ಕೆ ಸೀತ ಸೀಮಿತ ಅಲ್ಲ, ಅದೊಂದು ಮಾನವೀಯ ಮೌಲ್ಯ ಅಂತ ನಾವು ಪರಿಭಾವಿಸಬೇಕಾಗಿದೆ. ಅಂಬೇಡ್ಕರ್ ಅಂದರೆ ಒಂದು ಅಂತಃಕರಣ, ಅಂಬೇಡ್ಕರ್ ಅಂದರೆ ಒಂದು ನೊಂದಂಥವರ ಪ್ರತಿಭಟನೆಯ ಒಂದು ಸಂಘರ್ಷದ ಸಂಕೇತ ಎನ್ನುವುದನ್ನು ಅರ್ಥೈಸಿಕೊಂಡು ಅವರ ಚಿಂತನೆಗಳನ್ನು ನಮ್ಮದಾಗಿಸಿಕೊಂಡು ನಮ್ಮ ಅರಿವಿನ ಮಟ್ಟವನ್ನು ಎತ್ತರಗೊಳಿಸಬೇಕಾಗಿದೆ. ಯಾಕಂದರೆ ಎಲ್ಲ ಸಂಸ್ಕೃತಿಯ ಎಲ್ಲ ಜನರ ಒಂದು ತಾಯಿ ಬೇರು ಅಂದರೆ ಪ್ರೀತಿ. ಆ ಪ್ರೀತಿಯನ್ನು ನೆಲೆಗೊಳಿಸುವ ದಿಕ್ಕಿಗೆ ಅಂಬೇಡ್ಕರ್ ಜಯಂತಿ ಪೂರಕವಾಗಲಿ ಎಂಬ ಆಶಯವನ್ನು ವ್ಯಕ್ತಪಡಿಸಿ ನನ್ನ ಪ್ರಾಸ್ತಾವಿಕ ಮಾತುಗಳನ್ನು ಪರಿಸಮಾಪ್ತಿ ಮಾಡ್ತಾ ಇದ್ದೇನೆ. ನಮಸ್ಕಾರ.